ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹದಿನಾಲ್ಕು ಫೆಬ್ರವರಿ ಹದಿನಾಲ್ಕರಿಂದ ಮಾರ್ಚ್ ಹದಿನಾಲ್ಕರವರೆಗಿನ ಈ ಒಂದು ಕಾಲ ಏನಿದೆಯೋ ದ್ವಾದಶ ರಾಶಿ ಲಗ್ನ ನಾಲ್ಕು ರಾಶಿಗಳಿಗೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ರಾಜಯೋಗ. ಇನ್ನು ಮಿಕ್ಕ ಕೆಲವೊಂದು ರಾಶಿಗಳಿಗೆ ಅದೃಷ್ಟದ ಬಾಗಿಲು ತೆಗಿತಕ್ಕಂಥದ್ದು, ಸರ್ಕಾರಿ ಕೆಲಸಗಳಲ್ಲಿ ವಿಶೇಷಿತವಾಗಿರ್ತಕ್ಕಂಥದ್ದು, ಲಾಟರಿ ಯೋಗ, ಆರೋಗ್ಯದಲ್ಲಿ ಇನ್ನಷ್ಟು ಕೆಲವು ರಾಶಿಗಳಿಗೆ ನಷ್ಟ ನಷ್ಟ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ ಕೆಲವೊಂದು ರಾಶಿಗಳಿಗೆ. ಮ್ಯಾಕ್ಸಿಮಮ್ ಇದು ಏನಪ್ಪ ಅಂದರೆ ಸೂರ್ಯ ಬದಲಾವಣೆಯನ್ನು ತಗೊಳ್ತಿದ್ದಾನೆ. ಸೂರ್ಯ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಕ್ಕಂಥ ಸಮಯ. ನೋಡಿ, ಕುಂಭರಾಶಿಯಲ್ಲಿ ಈಗಾಗಲೇ ರಾಹು ಇದ್ದಾನೆ, ಹಾಗೆ ಶುಕ್ರ ಬುಧರಿದ್ದಾರೆ, ಸೂರ್ಯನ ಸಂಗಮವೂ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಇದೊಂದು ರೀತಿಯಾಗಿ ಅದ್ಭುತವಾಗಿರ್ತಕ್ಕಂಥ ಯೋಗಗಳಲ್ಲಿ ಒಂದು. ಈ ನಾಲ್ಕು ಚತುರ್ಗ್ರಹಗಳು ಮಿಲನ. ಆದರೆ ಎಕ್ಸ್ಪೆಷಲಿ ಸೂರ್ಯನ ಈ ಒಂದು ಸ್ಥಿತಿ ಅಂದರೆ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ, ಅದು ಒಂದು ರೀತಿಯಾಗಿ ಶನಿಯ ತತ್ವ. ಇದು ಆ್ಯಕ್ಚುಲಿ ಸೂರ್ಯನ ರಾಶಿಗೆ ಅಂದರೆ ಸೂರ್ಯನಿಗೆ ಕುಂಭರಾಶಿ ಶತ್ರುಸ್ಥಾನವಾದರೂ ಸಹಿತ ಶತ್ರುವೇ ಮಿತ್ರರಾಗಿ ನಿಮಗೆ ಅಭಿವೃದ್ಧಿಯನ್ನು ಕೊಡ್ತಕ್ಕದ್ದಿರುತ್ತೆ. ಅಫ್ಕೋರ್ಸ್ ಶತ್ರುಸ್ಥಾನ ಅಂದರೆ ನೋಡಿ, ಎಕ್ಸಾಂಪಲ್ ಹೇಳಬೇಕು ಅಂದರೆ ಆ ಗ್ರಹಗಳ ತತ್ವದ ಆಧಾರದ ಮೇಲೆ ಶತ್ರುಸ್ಥಾನವಾದರೂ ಕೂಡ ನೋಡಿ, ಇದು ಸಿಂಹರಾಶಿ ಅಗ್ನಿತತ್ವದ ರಾಶಿ, ಅದೇ ರೀತಿಯಾಗಿ ಕುಂಭರಾಶಿ ವಾಯುತತ್ವ. ಎರಡು ಸಾಮ್ಯತೆಯನ್ನು ನೋಡಿ, ಅಗ್ನಿ ಹಾಗೆ ವಾಯು ಬೇಕೇ ಬೇಕಾಗುತ್ತೆ. ಅಗ್ನಿ ಉರಿಬೇಕಂದ್ರೆ ವಾಯು ಬೇಡವಾ? How it is possible? ಶತ್ರು ರಾಶಿ ಅಂದರೆ ಪೊಟೆನ್ಷಿಯಾಲಿಟಿ ಇಲ್ಲ ಅಂತ ಅರ್ಥ. ಅಲ್ಲಿಗೆ ಶನಿಯ ಒಂದು ರಾಶಿ ಆಗಿರೋದ್ರಿಂದ ಪೊಟೆನ್ಷಿಯಾಲಿಟಿ ಕಡಿಮೆ ಇರುತ್ತೆ ಅಂತ ಅರ್ಥವಾದರೂ is A powerful ಆಗಿರ್ತಕ್ಕಂಥ ಸ್ಥಾನ, ಇನ್ನಷ್ಟು ಕೂಡ ಉದ್ವೇಗವಾಗಿರ್ತಕ್ಕಂಥ ಸ್ಥಾನ. ನೋಡಿ, ಯಾರಿಗೆ ಸರ್ಕಾರಿ ಯೋಗಗಳು, ರಾಜಕೀಯವಾಗಿರ್ತಕ್ಕಂಥ ಯೋಗಗಳು ಸಾಧ್ಯತೆ, ಮ್ಯಾಕ್ಸಿಮಮ್ ರಾಜಯೋಗ ಯಾರಿಗೆ ಸಾಧ್ಯತೆ ಇರುತ್ತೆ. ಈ ಒಂದು ತಿಂಗಳು ವಿಶೇಷವಾಗಿರ್ತಕ್ಕಂಥ ವರದಿ. ಹನ್ನೆರಡು ರಾಶಿ ಲಗ್ನದವರಿಗೆ ಏನೆಲ್ಲ ಬರುತ್ತೆ, ಏನೆಲ್ಲ ಅನುಭವಗಳು, ಯಾರೆಲ್ಲ ರಾಶಿ ಲಗ್ನದವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಸರ್ಕಾರಿ ಯೋಗಕ್ಕೆ ಭಾಳ ಮುಖ್ಯವಾಗಿರ್ತಕ್ಕಂಥ ಕಾರಕ ಗ್ರಹ ಸೂರ್ಯ. ರಾಜಕೀಯ ವ್ಯವಸ್ಥೆ ಸದೃಢವಾಗಿರಬೇಕು, ಇಂಟೆಲಿಜೆನ್ಸ್ ಸೂಪರ್ ಆಗಿರಬೇಕು, ನಿಮ್ಮ ಮಾತು ಸ್ಟೆಬಿಲಿಟಿ, ಒಬ್ಬ ಸ್ಟೇಜ್ ಫಿಯರ್, ಭಾಷಣವನ್ನು ಸಖತ್ತಾಗಿ ಮಾಡಬೇಕು ಅಂದರೆ ಸೂರ್ಯ is most important. ಎಷ್ಟೇ ಜನ ಬಂದರೂ you must them control, controlity ಬೇಕು ಅಂದರೆ Surya is power. Is the power of house is the Surya. ಈ ಸೂರ್ಯ ತತ್ವ ಆತ್ಮಬಲ ಅಂತ ಕರಿತೀವಿ. ನಿಮ್ಮ ಆತ್ಮ ಸ್ಥೈರ್ಯ ಒಂದು ಸಾಕು, ಸಾವಿರ ಸೈನಿಕರು ಬರಲಿ, you must be face that one. ಅದಕ್ಕೋಸ್ಕರ ಆತ್ಮಬಲ is more important. ಅದಕ್ಕೋಸ್ಕರ ಆಂಜನೇಯನಿಗೆ ಆತ್ಮಬಲ ಕಡಿಮೆ ಇತ್ತು. ಆತ್ಮಬಲ ಕಡಿಮೆ ಇದ್ದಾಗ ಪಾ ಹೇಗೆ ಈ ಸೇತುವೆಯನ್ನು ನಾನು ದಾಟದಪ್ಪ ಅಂತಕ್ಕಂಥ ಯೋಚನೆಗಳನ್ನು ಮಾಡ್ಕೊಂಡು ಕೂತಿದ್ದನಿಗೆ ಆತ್ಮಬಲ ವೃದ್ಧಿಯಾಗಿ ತದನಂತರ ಅದನ್ನು ಮಾಡ್ದ ಅಂತಕ್ಕಂಥದ್ದು ಆತ್ಮ ಸೂರ್ಯನ ಸ್ಥೈರ್ಯ is more important. ಅದಕ್ಕೋಸ್ಕರ ಆತ್ಮಕಾರಕ ಸೂರ್ಯವಾಗಿರೋದ್ರಿಂದ ಯಾರಿಗೆ ಈ ಬಲ ಜಾಸ್ತಿ ಆಗುತ್ತೆ, ರಾಜಕೀಯವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಯಾರಿಗೆ ಅಭಿವೃದ್ಧಿಯನ್ನು ಸಿಗ್ತಕ್ಕಂಥದ್ದಿರ್ತದೆ, ನಾನಾ ಒಂದು ಅಭಿವೃದ್ಧಿಗಳು ಯಾರಿಗಾಗುತ್ತೆ, ನಷ್ಟ ಯಾರಿಗಿದೆ. ಯಾಕೆಂದರೆ ಸೂರ್ಯನೊಟ್ಟಿಗೆ ರಾಹು ಪಿತೃದೋಷ ನಿರ್ಮಾಣವಾಗ್ತದೆ. ಅದೊಂದು ಲೆ ಏನೇನು ಶಾಂತಿಗಳನ್ನು ಮಾಡ್ಕೋಬೇಕು ಅಂತ ಸಂಕ್ಷಿಪ್ತ ವರದಿಯನ್ನು ಕೊಡ್ತಾ ಇದ್ದೇನೆ. ಅದರಲ್ಲಿ ಎಕ್ಸ್ಪೆಷಲಿ ಯಾರಿಗೆ ಸೂರ್ಯದಶ ಸೂರ್ಯ ಭುಕ್ತಿ is a most important video for some people. ತುಂಬಾ ಆ ದಶಾ ಭುಕ್ತಿಗಳು ಆಗ್ತಿದೆ ಅಂದರೆ ಮ್ಯಾಕ್ಸಿಮಮ್ ಇದು ಅತ್ಯಂತ ಫಲದಾಯಕವಾಗಿರ್ತಕ್ಕಂಥ ವಿಚಾರ. ಮ್ಯಾಕ್ಸಿಮಮ್ ನೋಡಿ ಈ ಒಂದು ರಾಶಿ ಲಗ್ನದವರಿಗೆ ಏನೆಲ್ಲ ಫಲಗಳು ಸಿಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಅಪ್ ಟು ಮೇಷರಾಶಿಯಿಂದ ಮೀನರಾಶಿವರೆಗೂ ಕೂಡ ಕೊಡ್ತೇನೆ ನೋಡಿ. ಮೇಷರಾಶಿ ಮೇಷಲಗ್ನ, ಮೇಷರಾಶಿ ಮೇಷಲಗ್ನಕ್ಕೆ ಪಂಚಮಾಧಿಪತಿ ಹನ್ನೊಂದರ ಸ್ಥಾನದಲ್ಲಿ ನಿಮಗೂ ಕೂಡ ಲಾಭವನ್ನು ತಂದುಕೊಡುತ್ತೆ. ಯಾವುದು ಸೂರ್ಯದಶ ಸೂರ್ಯ ಭುಕ್ತಿ ಇದ್ದರೆ ಮ್ಯಾಕ್ಸಿಮಮ್ ಟ್ರೇಡಿಂಗ್ ವಿಚಾರದಲ್ಲಿ ಲಾಭವನ್ನು ತರುತ್ತೆ, ಮಕ್ಕಳ ವಿಚಾರದಲ್ಲಿ ಲಾಭ ತರ್ತಕ್ಕಂಥಿರುತ್ತೆ, ಹಾಗೆ ಜಸ್ಟ್ ಬುದ್ಧಿಶಕ್ತಿಯಿಂದ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. Maximum is a good. ಯಾರು ಶೇರ್ ಮಾರ್ಕೆಟಲ್ಲಿ ಹಾಕಿದ್ರೋ ಇದೊಂದು ತಿಂಗಳು ಮೇಷರಾಶಿ ಮೇಷಲಗ್ನ ಸೂರ್ಯ ದಶಾ ಭುಕ್ತಿಗಳು ನಡೀತಾ ಇದೆಯಾ, ಗೋಚಾರ ಫಲ ಮ್ಯಾಕ್ಸಿಮಮ್ ಕೊಡುತ್ತೆ, ಮ್ಯಾಕ್ಸಿಮಮ್ ಅಬಂಡೆಂಟ್ ಆಗಿರ್ತಕ್ಕಂಥ ಲಾಭ. ಯಾಕೆಂದರೆ ಲಕ್ಷ್ಮಿಯ ಸ್ಥಾನ ಪಂಚಮ ಸ್ಥಾನ, ರಾಜಕೀಯ ಕೂಡ ಸ್ವಲ್ಪ ಲಾಭದಾಯಕವಾಗಿರ್ತಕ್ಕಂಥದ್ದು ಇರ್ತದೆ. ಇನ್ನು ವಿದ್ಯಾರ್ಥಿ ವರ್ಗದವರ ವಿಚಾರದಲ್ಲೂ ವ್ಯಾಪಾರಸ್ಥರ ವಿಚಾರದಲ್ಲೂ ಎಲ್ಲ ಕೂಡ ಶುಭದಾಯಕವಾಗಿದೆ ಮೇಷರಾಶಿ ಮೇಷಲಗ್ನಕ್ಕೆ. Very good time. ಅದೇ ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನ ನೋಡಿ, ವೃಷಭ ರಾಶಿ ವೃಷಭ ಲಗ್ನಕ್ಕೆ ಸೂರ್ಯ ಶತ್ರು, ಅಷ್ಟೊಂದು ಉತ್ತಮತೆ ಇಲ್ಲ, ಆದರೂ ಕೂಡ ರಾಜಯೋಗವನ್ನು ಕೊಡುತ್ತೆ. ಇನ್ನು ನೋಡಿ, ನಾಲ್ಕರ ಅಧಿಪತಿ ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು, ಇದೊಂದು ಅದ್ಭುತವಾಗಿರ್ತಕ್ಕಂಥ ರಾಜಯೋಗ. ಕೇಂದ್ರ ಸ್ಥಾನದ ಅಧಿಪತಿ ಹತ್ತರ ಸ್ಥಾನ, ನೀವು ಒಂದು ಸಂಸ್ಥೆಗೆ ಒಡೆಯ ಅಥವಾ ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಸ್ಟ್ಯಾಗ್ನೆನ್ಸಿ ಸಿಗುತ್ತೆ. ಯಾರು ವೃಷಭ ರಾಶಿ ವೃಷಭ ಲಗ್ನ ಸೂರ್ಯ ದಶಾಭುಕ್ತಿ ಇದೆಯೋ ಮ್ಯಾಕ್ಸಿಮಮ್ ನಿಮ್ಮ ಸ್ಥಾನದಲ್ಲಿ ಉತ್ಕೃಷ್ಟತೆ ಸಿಗುತ್ತೆ. ಲಗ್ನ is more important.
ವೃಷಭ ರಾಶಿ ವೃಷಭ ಲಗ್ನವಾಗಿದ್ದು ಸೂರ್ಯ ದಶ ಸೂರ್ಯ ಇತ್ತು, ನಿಮ್ಮ ರಾಜಕೀಯ ಒಂದು ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ಸಂಸ್ಥೆಯಲ್ಲಾಗಿರ್ಬೋದು, ಅಥವಾ ನೀವು ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಅಂದರೆ ಸರ್ಕಾರಿ ಯೋಗ ಅಥವಾ ರಾಜಕೀಯವಾಗಿರ್ತಕ್ಕಂಥ ಯೋಗ ಶತಸಿದ್ಧ, ಕುರ್ಚಿ ಬಿಗಿಯಾಗ್ಬಿಡ್ತದೆ. ಅಥಾರಿಟಿ ಆಗಿರ್ತಕ್ಕಂಥ ಜಾಬ್, ಏನಾದರೂ ಒಂದು ವಿದ್ಯಾಸಂಸ್ಥೆ ಅಥವಾ ಏನಾದರೂ ಒಂದು ಫ್ಯಾಕ್ಟ್ರಿ ಮತ್ತೊಂದು ನಡೆಸ್ತಾ ಇದ್ರೆ ಅಂದ್ರೆ ಈ ಸೋ ಪವರ್ಫುಲ್, ಈ ಸಿ ಇ ಒ ಆ ಥರದ್ದೆಲ್ಲ ಜಾಸ್ತಿ ನಿಮ್ಮಲ್ಲಿ, ಎಮ್ ಡಿ ಈ ಥರದ್ದೆಲ್ಲ ಪೊಟೆನ್ಷಿಯಾಲಿಟಿ ಜಾಬ್ ಆಗಿಬಿಡುತ್ತೆ. It's a very precisely. ನೀವು ಯಾರು ವೃಷಭ ರಾಶಿ ವೃಷಭ ಲಗ್ನದಲ್ಲಿದ್ದೀರೋ ಕೇವಲ ಶಿವನ ಆರಾಧನೆಯನ್ನು ಮಾಡಿ. ಏಕೆಂದರೆ ಸೂರ್ಯನೊಟ್ಟಿಗೆ ರಾಹು ನಿಮ್ಮ ಅದ್ಭುತ ಕೆಲಸಕ್ಕೆ ಅಡೆತಡೆ ನಿವಾರಣೆ ಆಗ್ತಕ್ಕಂಥದ್ದಿರ್ತದೆ. Maximum it's a very very important ಆಗಿರ್ತಕ್ಕಂಥ ಕಾಲ, ಸದುಪಯೋಗ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ವಿದ್ಯಾರ್ಥಿ ವರ್ಗದವರಿಗೆ ಸಾಧನೆ ಮಾಡ್ತಕ್ಕಂಥದ್ದು ಕೂಡ ಇರ್ತದೆ. ಮೆಲಗಿ ಸೂರ್ಯ ದಶಾಭುಕ್ತಿಗಳಾಗಿದ್ದರೆ ನೀವು ಅಥಾರಿಟಿಯಲ್ಲಿ ಹೋಗ್ತಕ್ಕಂಥದ್ದು, ಜಾಬಲ್ಲಿರ್ತಕ್ಕಂಥದ್ದು ಇರುತ್ತೆ. ವ್ಯಾವಹಾರಿಕವಾಗಿ ಶುಭದಾಯಕವಾಗಿರ್ತಕ್ಕಂಥದ್ದು ಕೂಡ ಇದೆ. ಇಷ್ಟೆಲ್ಲ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಸಿಗುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನ, ಮೂರರ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ. ಒಂದೇ ಒಂದು ವಿಚಾರ, ಶುಭ ಅಶುಭ ಎರಡು ಕೂಡ ಇದೆ. ನಿಮ್ಮ ತಂದೆಯ ವರ್ಗದವರಾಗಿರ್ಬೋದು, ತಂದೆಯ ಸಮಾನರಾಗಿರ್ಬೋದು, ಇವರೆಲ್ಲ ಸ್ವಲ್ಪ ಮಟ್ಟಿಗೆ ನಿಮಗೆ ಅಬ್ಯೂಸ್ ಮಾಡ್ತಾರೆ ನಿಮ್ಮನ್ನು. ಅಥವಾ ಕೆಲವೊಂದು ಮೋಸಗಳು ತಂದೆಯ ಸ್ಥಾನದಲ್ಲಿರ್ತಕ್ಕಂಥವರಿಂದಲೇ ನಿಮಗೆ ಅಪನಂಬಿಕೆಗಳು ಕೈಬಿಟ್ಟು ಬಿಡ್ತಾರೆ. ಅದೊಂದು ಡಿಫಾಲ್ಟ್ ನಿಮಗೆ. ಯಾಕೆಂದರೆ ರಾಹು ಇದ್ದಾನೆ, ಒಂಬತ್ತರ ಸ್ಥಾನ ಭಾಗ್ಯಸ್ಥಾನವಾದರೂ ಸ್ವಲ್ಪ ಈ ಥರದ ವಿಚಾರದಲ್ಲಿ ಹಿನ್ನಡೆ ಜಾಸ್ತಿ ಆಗುತ್ತೆ. ಆದರೆ ನೀವು ಈ ಒಂದು ಸಂದರ್ಭ ಬದಲಾವಣೆಗೆ ಅಪೇಕ್ಷೆ ಆಗಿರ್ತಕ್ಕಂಥ ಸಂದರ್ಭ. ಪ್ರಯಾಣಗಳಿದ್ದಕ್ಕಿದ್ದಾಗೆ ಬರುತ್ತೆ, ದೂರ ಪ್ರಯಾಣಗಳು, ವಿದೇಶ ಪ್ರಯಾಣಗಳು ಬರ್ತಕ್ಕಂಥದ್ದು ಮಿಥುನರಾಶಿ ಮಿಥುನ ಲಗ್ನಕ್ಕಿದೆ. ಏನಾದರೂ ನಿಮಗೆ ಸೂರ್ಯ ದಶಾಭುಕ್ತಿಗಳಿದ್ರೆ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ನಿಮ್ಮಲ್ಲಿ ಬದಲಾವಣೆ ಶತಸಿದ್ಧ. ಸಾಧಾರಣವಾಗಿ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ. ವಿದ್ಯಾರ್ಥಿಗಳು ಕೂಡ ಶುಭದಾಯಕ. ಆರೋಗ್ಯದಲ್ಲಿ ವ್ಯತ್ಯಾಸ ಇರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಅದೇ ರೀತಿಯಾಗಿ ಕಟಕ ರಾಶಿ ಕಟಕ ಲಗ್ನ, ಇದು ಸ್ವಲ್ಪ ಡೇಂಜರಸ್ ಕಾಲ. ಎರಡರಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಅಷ್ಟು ಉತ್ತಮತೆ ಅಲ್ಲ. ಕೇವಲ ತಂದೆ ತಂದೆಯೊಟ್ಟಿಗಿನ ಮಾತುಕತೆಗಳು ಬಿರುಸಾಗ್ತದೆ, ಬಾಂಧವ್ಯದಲ್ಲಿ ಕೊರತೆ ಆಗ್ತದೆ, ಅದೃಷ್ಟ ಅಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ತದೆ ಕುಟುಂಬದಲ್ಲಿ, ಹಣಕಾಸಿನಲ್ಲಿ. ಸ್ವಲ್ಪ ಜಾಗರೂಕತೆ ಆಗಿರಬೇಕು. ನೀವು ಸಾಧ್ಯವಾದರೆ ಇದನ್ನು ಗೋಧಿಯನ್ನು ದಾನ ಮಾಡಿ, ಅಥವಾ ಈ ಒಂದು ಆರೆಂಜ್ ಕಲರ್ ಬಟ್ಟೆಯನ್ನು ದಾನ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರ್ತಕ್ಕಂಥದ್ದಿದೆ. ಭಾನುವಾರಗಳಂದು ಅಥವಾ ಹಸುಗಳಿಗೆ ಚಪಾತಿಯನ್ನಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಶಿವನ ಆರಾಧನೆ ಮಸ್ಟ್ ಅಂಡ್ should ಮಾಡಿ. ಮಾತಿನ ಮೇಲೆ, ಹಣಕಾಸಿನ ಮೇಲೆ, ಕುಟುಂಬದ ಮೇಲೆ ಮಸ್ಟ್ ಅಂಡ್ should ಮಿತ್ ಕನ್ಯೆ ಕಟಕ ರಾಶಿ ಕಟಕ ಲಗ್ನದವರು ಎಚ್ಚರ.
ಈ ರಾಶಿಯವರು ಎಚ್ಚರವಾಗಿರಬೇಕು. ಅದೇ ರೀತಿಯಾಗಿ ಸಿಂಹರಾಶಿ ಸಿಂಹ ಲಗ್ನ ನಿಮಗೂ ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಯೋಗ. ನಿಮ್ಮ ಮನೋಕಾಮನೆಗಳು, ಬಿಸ್ನೆಸ್ಗಳು, ಮದುವೆ ವಿಚಾರಗಳು ಇಲ್ಲಿ ಪ್ರಶಸ್ತವಾಗಿ ನಡೀತದೆ, ಅದರಲ್ಲಿ ಡೌಟೇ ಬೇಡ. ಇದೊಂದು ರಾಜಯೋಗದ ಕಾಲ, ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ, ಮ್ಯಾಕ್ಸಿಮಮ್ ಸತ್ಯ. ಜನಾನುರಾಗ ಆಗ್ತಕ್ಕಂಥದ್ದಿರುತ್ತೆ. ನೀವು ಅತ್ಯಂತ ಶುಭದಾಯಕ. ಯಾವುದೇ ಆದಂಥ ವಿಚಾರಗಳಲ್ಲಿ ದ್ವೇಷ ಕಟ್ಕೊಂಡಿರ್ತಕ್ಕಂಥವರೆಲ್ಲ ಜನಗಳು ನಿಮ್ಮನ್ನು ಬರ್ತಾರೆ ಹುಡಿಕೊಂಡು, ಇದು ಸತ್ಯ. ರಾಜಕೀಯವಾಗಿರ್ತಕ್ಕಂಥ ಮನೋಭಾವತೆ, ವ್ಯಾಪಾರದಲ್ಲಿ ವೃದ್ಧಿ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗೆ ವ್ಯಾಪಾರ, ಹಾಗೆ ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಕೇವಲ ಶಿವನ ಆರಾಧನೆ ಮಾಡ್ಕೊಳ್ಳಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಇನ್ನಷ್ಟು ಶುಭದಾಯಕ. ಅದೇ ರೀತಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹೊಡೆತ ಬೀಳುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಹಾಗೆ ಬಿ ಪಿ ಜಾಸ್ತಿ ಆಗ್ತಕ್ಕಂಥದ್ದು ಅಷ್ಟು ಉತ್ತಮತೆಯಲ್ಲ. ಬಟ್ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಶುಭದಾಯಕ. ಏನಾದರೂ ಅಬ್ರಾಡ್ಗೆ ನೀವು ಅಪ್ಲೈ ಮಾಡಿದರೆ ಸ್ವಲ್ಪ ಶುಭದಾಯಕ, ಅದರ್ವೈಸ್ ಅಷ್ಟು ಸಾಧಾರಣ ಫಲ. ಸ್ವಲ್ಪ ಸೂರ್ಯ ಶಾಂತಿಯನ್ನು ಅಗತ್ಯವಾಗಿ ಮಾಡ್ಕೊಳ್ಳಿ. ಅರ್ಥಾತ್ ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ, ಶುಭವಾಗ್ತದೆ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಇದೊಂದು ಇಂಟೆಲಿಜೆಂಟಾಗಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಮ್ಯಾಕ್ಸಿಮಮ್ ಲಾಭದಾಯಕವನ್ನು ಕೊಡುತ್ತೆ. ಪಂಚಮ ಲ ಹನ್ನೊಂದರ ಅಧಿಪತಿ ಪಂಚಮದಲ್ಲಿದ್ದಾನೆ. ಸ್ನೇಹಿತರಿಂದ ಲಾಭವಾಗಬಹುದು, ಪ್ರೀತಿಯ ವಿಚಾರದಲ್ಲಿ ಲಾಭವಾಗಬಹುದು, ಅಣ್ಣಂದರ ವಿಚಾರದಲ್ಲಿ ಲಾಭವಾಗಬಹುದು. ಇವೆಲ್ಲ ಲಾಭಗಳು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ವಿದ್ಯಾರ್ಥಿ ವರ್ಗದವ್ರಿಗೆ ವೆರಿ ಗುಡ್. ಬಂಡವಾಳವನ್ನು ರಹಿತವಾಗಿರ್ತಕ್ಕಂಥ ಕೆಲಸಗಳು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಇದು ಒಂದು ತುಲಾರಾಶಿ ತುಲಾ ಲಗ್ನಕ್ಕೆ ಲಭ್ಯ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಅಬಂಡೆಂಟ್ ಆಗಿರ್ತಕ್ಕಂಥ ರಾಜಯೋಗ. ಚತುರ್ಥ ಭಾವ ಮ್ಯಾಕ್ಸಿಮಮ್ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಹಾಗೆ ಮ್ಯಾಕ್ಸಿಮಮ್ ಆಸ್ತಿ ಖರೀದಿ ಯೋಗಗಳು, ತಂದೆಯ ಹಣ ಸಿಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಒಂದು ಸಂಸ್ಥೆಯನ್ನು ನಿರ್ಮಾಣ ಹೊಸದಾಗಿ ಆಫೀಸ್ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಬರುತ್ತೆ. ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಕಾಲ. ನೀವು ಯಾವುದೇ ಒಂದು ಕಾರ್ಯಗಳಿಗೆ ಜಯವನ್ನು ಸಾಧಿಸ್ತಕ್ಕಂಥ ಕಾಲ. ಅದ್ಭುತವಾಗಿರ್ತಕ್ಕಂಥ ಯೋಗ ರಾಜಯೋಗ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೂ ನೋಡಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ರಾಜಯೋಗ ವೃಷಭ ರಾಶಿ, ಹಾಗೆ ಸಿಂಹರಾಶಿ, ಹಾಗೆ ವೃಶ್ಚಿಕ ರಾಶಿ, ಇನ್ನೊಂದು ರಾಶಿ ಯಾವುದು ನೋಡ್ಕೊಳ್ಳಿ. ವೃಶ್ಚಿಕ ರಾಶಿಗೂ ಕೂಡ ರಾಜಯೋಗದ ಕಾಲ. ನಿಮ್ಮ ಎಲ್ಲ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ಜಾಸ್ತಿ ಇದೆ. ಶಿವನ ಆರಾಧನೆ ಮಾಡೋದು ಮರಿಬೇಡಿ. ಧನುರಾಶಿ ಧನು ಲಗ್ನ ಒಂಬತ್ತರ ಅಧಿಪತಿ ತೃತೀಯ ಭಾವದಲ್ಲಿ ಕೇವಲ ಪ್ರಯತ್ನದಿಂದ ಸಣ್ಣ ಲಾಭವನ್ನು ನೋಡ್ತೀರಿ. ಹಾಗೆ ಸಣ್ಣ ಬದಲಾವಣೆಗೆ ಸಣ್ಣ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ಸಾಧಾರಣ ಫಲ ಧನುರಾಶಿ ಧನು ಲಗ್ನಕ್ಕಿರುತ್ತೆ.
ಮಕರ ರಾಶಿ ಮಕರ ಲಗ್ನ, ಅಷ್ಟಮಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಚೆನ್ನಾಗಿ ನಡೀತದೆ. ಕುಟುಂಬದ ವ್ಯಾಜ್ಯಗಳಿತ್ತು ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಮಕರ ರಾಶಿ ಮಕರ ಲಗ್ನಕ್ಕೆ ವಿದ್ಯಾಭ್ಯಾಸ ಎಕ್ಸೆಟ್ರಾ ಕುಟುಂಬ ವ್ಯಾವಹಾರಿಕವಾಗಿ ಶುಭದಾಯಕ, ಸಾಧಾರಣ ನಿಮಗೂ ಕೂಡ. ಕುಂಭರಾಶಿ ಕುಂಭಲಗ್ನ it's a very tremendous ಆಗಿರ್ತಕ್ಕಂಥದ್ದು. ಆತ್ಮಬಲ ವೃದ್ಧಿ, ರಾಜಯೋಗ, ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ. It's a very precisely ರಾಜಯೋಗ ಕುಂಭರಾಶಿ ಕುಂಭಲಗ್ನಕ್ಕೆ. ಏನೇ ಬರಲಿ ನಾನು ಅದನ್ನು ಸಾಧಿಸ್ತೀನಿ ಅಂತಕ್ಕಂಥ ಆತ್ಮಬಲ ಜಾಸ್ತಿ ಆಗುತ್ತೆ. ಆರೋಗ್ಯದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥ ದಿನವಾಗ್ತದೆ. ಮುಂದೆ ಬರ್ತಕ್ಕಂಥ ಯಾವುದೇ ಸಮಸ್ಯೆಯನ್ನು ವಿಲ್ ಪವರಿಂದ ಎದುರಿಸ್ತೀರ. ರಾಜಯೋಗದ ಕಾಲ ಇದೊಂದು. ಕುಂಭರಾಶಿಯವರಿಗೆ ತಮ್ಮ ಮನೋಕಾಮನೆಗಳು ಯಾವುದೇ ಆದಂಥ ನೀವು ಯಾವುದೇ ಕೆಲಸಗಳನ್ನು ಮಾಡಿ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಸೂರ್ಯನ ಪವರ್ಫುಲ್ ಇರತಕ್ಕಂಥದ್ದು ಜನಗಳಿಗೆ ಭಾಳ ವಿಶೇಷವಾಗಿ ನಿಮ್ಮ ಒಂದು ಏನು ಜನಗಳು ನಿಮ್ಮನ್ನು ತುಂಬ ಗುರುತಿಸ್ತಕ್ಕಂಥ ವ್ಯಕ್ತಿಗಳಾಗಿ ಬೆಳಕಿಗೆ ಬರ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನಕ್ಕಿದೆ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ಳಿ. ಶಿವನ ಆರಾಧನೆ ನೀವು ಸಹಿತವಾಗಿ ಮಾಡಿ, ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ರಾಜಯೋಗ ಆಗ್ಬಿಡುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನ ಬಿ ಕೇರ್ಫುಲ್. ಸ್ವಲ್ಪ ನಷ್ಟ, ಆರೋಗ್ಯದಲ್ಲಿ ಸಮಸ್ಯೆ ನೋಡಿ, ಮೂಲೆ ಸಂಬಂಧಪಟ್ಟಿರ್ತಕ್ಕಂಥ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮೀನರಾಶಿ ಮೀನಲಗ್ನಕ್ಕೆ ಶತ್ರು ಕಾಟ ಇರ್ತಕ್ಕಂಥದ್ದು, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಅಪಜಯ ಇರತಕ್ಕಂಥ ಕಾರಣಾಂತರಗಳಿಂದ ಈ ಒಂದು ಸಂದರ್ಭ ಆಗಿಂದಾಗೆ ಸೋಮವಾರ ಅಥವಾ ಭಾನುವಾರಗಳಂದು ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸ ನೈವೇದ್ಯ ಹಾಗೆ ಜನಗಳಿಗೆ ಹಂಚಿ ಸ್ವಲ್ಪ ಎಚ್ಚರಿಕೆ ಇರಬೇಕಾಗುತ್ತೆ. ಮೀನರಾಶಿ ಮೀನಲಗ್ನ ಅಷ್ಟು ಉತ್ತಮತೆ ಇಲ್ಲ. ಇಷ್ಟು ಸೂರ್ಯನ ಒಂದು ಗೋಚಾರ ಫಲ. ಯಾರಿಗೆ ರಾಜಯೋಗ, ಈ ರಾಜಯೋಗವಿರ್ತಕ್ಕಂಥ ವೃಷಭ ಹಾಗೆ ತುಲ ಹಾಗೆ ವೃಷಭ ಹಾಗೆ ಸಿಂಹ ವೃಶ್ಚಿಕ ಕುಂಭಲಗ್ ಕುಂಭಲಗ್ನ ಇವೆಲ್ಲ ಪವರ್ಫುಲ್ ಆಗಿರ್ತಕ್ಕಂಥ ಯೋಗಗಳು ಲಭ್ಯತೆ ರಾಜಯೋಗ ಇರುತ್ತೆ. ಖಂಡಿತವಾಗಿ ನಮ್ಮ ಇನ್ನು ವಿಡಿಯೋಸ್ನ ಯಾರು ನೋಡ್ತಾ ಇಲ್ವೋ ಮ್ಯಾಕ್ಸಿಮಮ್ ನಿಮ್ಮ ಸ್ನೇಹಿತರಿಗೆಲ್ಲ ಫಾರ್ವರ್ಡ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.